ಹಾಯ್ ಸ್ನೇಹಿತರೆ, welcome to my channel. ಇವತ್ತಿನ ವ್ಲಾಗ್ ಬಂದು ರವಿವಾರದಾಗಿರುತ್ತೆ. ಆದರೆ ನನಗೆ ಬಿಡಲಿಕ್ಕೆ ಟೈಮ್ ಅಂತೂ ಸಿಗೋದಿಲ್ಲ. ಕೆಲಸಕ್ಕೆ ಹೋದಾಗ ಸಣ್ಣ ಪುಟ್ಟ ಕೆಲಸ ಅಂತ ಇರುತ್ತೆ. ಇವತ್ತೇನಪ್ಪ ನನ್ನ ಮಗ ಅಡುಗೆ ಮಾಡ್ತಿದ್ದಾನೆ ಅಂತ ನೋಡಿದ್ರ? ಹೌದು, ಇವತ್ತು ನಾನು ರಜೆ ತೊಗೊಂಡಿದ್ದೀನಿ. ಅಂದರೆ ಸಂಡೇ ದಿವಸ ನಾನು ಡೇಟ್ ಆಗಿದ್ದೆ. ಆ ದಿವಸ ನಾವು ಮನೆಯಲ್ಲಿ ಏನೂ ಮುಟ್ಟೋದಿಲ್ಲ. ಹಾಗಾಗಿ ನಮ್ಮ ಮನೆಯವರು ಸಾರು ಮಾಡಿಟ್ಟು ಕೆಲಸಕ್ಕೆ ಹೋಗಿದ್ದರು. ಹಾಗೆಯೇ ಅನ್ನ ಮಾಡೋದೊಂದಿತ್ತು. ನನ್ನ ಮಗ ಏನಂದ, ಅಮ್ಮ ನಾ ಮಾಡ್ತೆ ಅಂದ. ಅಡ್ಡಿಲ್ಲ, ಅವ್ರ ಮನೆ ನಮ್ಮ ಮನೆಯವರು ಬರೋ ತನಕ ಎರಡು ಗಂಟೆ ಆಗೋಗ್ತಿತ್ತು. ಅದಕ್ಕೋಸ್ಕರನೇ ನಾನೇ ಮಾಡ್ತೆ ಅಮ್ಮ ಅಂದ. ಅಡ್ಡಿಲ್ಲ ಮಗನೇ, ನೀನೇ ಮಾಡು ಅಂತ ಅವನಿಗೆ ಹೇಳಿಕೊಟ್ಟಿದ್ದೆ. ಯಾಕಂತ ಹೇಳಿದರೆ ಗಂಡು ಮಗ ಅಂತ ನಾನು ಹೆಣ್ಮಗ ಗಂಡು ಮಗ ಅಂತ ಮುದ್ದಿಂದ ಇಡಲಿಲ್ಲ. ಯಾಕಂತ ಹೇಳಿದರೆ ಗಂಡು ಮಕ್ಕಳು ಆದರೂ ಅವ್ರಿಗೆ ಪ್ರತಿಯೊಂದು ಕೂಡ ಹೇಳ್ಕೊಡ್ಬೇಕಾಗತ್ತೆ. ಇಬ್ಬರು ಗಂಡು ಮಕ್ಕಳು ನನಗೆ. ಮುಂದೆ ಒಂದು ದಿವಸ ಅವರು ಏನು ಬೇಕೋ ಅವ್ರು ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರನೇ ನಾನು ಅವನಿಗೂ ನಾ ಹೇಳ್ಕೊಡ್ಬೇಕಂತಿಲ್ಲ. ನನ್ನ ಚಿಕ್ಕ ಮಗ ಹೊಟ್ಟೆಯಲ್ಲಿರುವಾಗ ಅವನೇ ಮಾಡ್ತಿದ್ದ, ಸಣ್ಣ ಪುಟ್ಟ ಕೆಲಸನೆಲ್ಲ ಅವನೇ ಮಾಡ್ತಿದ್ದ. ನಂದು ಏನು ಪಾತ್ರೆ ತಂದು ತಿಕ್ಕೊಟ್ರೆ ಅವನು ಸ್ಟ್ಯಾಂಡಿಗೆ ಹಾಕಿರ್ಬೋದು, ಅನ್ನಕ್ಕಿಡುವುದಾಗಿರ್ಬೋದು, ಅವನಿಗೆ ಪ್ರತಿಯೊಂದು ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಮುಂದೆ ಅವ್ರಿಗೆ ಪ್ರಾಬ್ಲಮ್ ಆಗ್ಬೋದು ಬಾರ್ದು. ಅಂದರೆ ಏನೇ ಅನಾರೋಗ್ಯ ಸಮಸ್ಯೆ ಆಗಿದ್ದರೂ ಕೂಡ ಅವರನ್ನು ಅವ್ರು ಏನಾದ್ರು ಮಾಡ್ಕೊಂಡು ತಿನ್ನೋ ಹಾಗೆ ಅವ್ರು ಇರಬೇಕಾಗತ್ತೆ. ಹಾಗೆ ಇದು ಮಾಡು ಅದು ಮಾಡು ಅಂತ ಏನೂ ಹೇಳ್ತಿರ್ಲಿಲ್ಲ. ನನ್ನ ಮಗ ಹೊಟ್ಟೆಯಲ್ಲಿರುವಾಗ ನನ್ನ ಕಷ್ಟನೆಲ್ಲ ನೋಡಿ ಅಮ್ಮ ನಾ ಮಾಡ್ತೆ ಅಂತ, ಅಥವಾ ನಾನು ಪ್ರೆಗ್ನೆನ್ಸಿ ಇತ್ತಲ್ವ ಆವಾಗ ನಾನು ಗುಡಿಸ್ಕೊಟ್ರೆ ಅವನು ಒರೆಸ್ಕೊಡೋದು ಪುಟ್ಟ ಪುಟ್ಟ ಕೈಯಿಂದ ಅವನಾಗೇ ಮಾಡ್ತಿದ್ದ. ನಾನೇ ಮಾಡ್ತೀನಿ ಅಂತ ಯಾವತ್ತೇ ಆಗಲಿ ಮಕ್ಕಳು ನಾನು ಮಾಡ್ತೀನಿ ಅಂದಾಗ ಬೇಡ ಮಗ ನೀ ಮಾಡೋದು ಅನ್ನೋ ಕೇಳೋ ಹೇಳೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅದು ಅವ್ರು ಖುಷಿಯಿಂದ ಮಾಡಿರ್ತಾರೆ. ಆವಾಗಲೇ ಬೇಡ ಅಂತ ಹೇಳಿದರೆ ಮುಂದೆ ಒಂದಿನ ಅವರೇ ನೀವಾಗೇ ಮಾಡಿ ಅಂದರೂ ಕೂಡ ಅವರಾಗಿ ಮಾಡೋದಿಲ್ಲ. ನೋಡಿ, ನಮ್ಮ ಮಗನಿಗೆ ನಾನು ಹೀಯಾಳಿಸ್ತಿದ್ದೆ ಕುಕ್ಕರಿಗೆ ಸೀಟಿ ಬರೋ ತನಕ ಅಲ್ಲಿ ಕೂತ್ಕೊಂಡು. ಹಾಗೆಯೇ ಅವನಾಗೆ ಬಡಿಸ್ಲಿಕ್ಕೆಲ್ಲ ಶುರು, ಅವನೇ ಬಡಿಸೋದ್ನ. ಡೇಟ್ ಆದಾಗೆಲ್ಲ ನಾನೇ ಬಡಿಸ್ತೆ ಅಂದ. ಅಡ್ಡಿಲ್ಲ ಮಗನೇ, ನೀನೇ ಬಡಿಸು ಅಂತ ಹೇಳಿದೆ. ಅವನು ಬಡಿಸ್ಕೊಂಡು ಅವನ ಅಣ್ಣನಿಗೂ ತಮ್ಮನಿಗೂ ಊಟ ಮಾಡಿಸ್ದ. ಹಾಗೆ ನಮ್ಮ ಮಾವನಿಗೂ ಅವನೇ ಬಡಿಸ್ಕೊಟ್ಟ. ನಿಜ ಹೇಳಬೇಕಂದ್ರೆ ಈ ಥರದ್ದು ನೋಡ್ಲಿಕ್ಕೆ ತುಂಬ ಖುಷಿ ಆಗುತ್ತೆ ಒಂದೊಂದು ಸತಿ. ಮುಂದೆ ಒಂದು ದಿವಸ ಅವರಾಗಿ ಮಾಡಿಕೊಂಡು ಆದರೂ ಊಟ ಮಾಡ್ತಾರಲ್ವ ಅಂತ. ಚಿಕ್ಕ ಮಕ್ಕಳು ಅಂತ ಹಾಗೆ ಬಿಡೋಕ್ಕೆ ಹೋಗಬೇಡಿ, ಸಣ್ಣ ಪುಟ್ಟ ಕೆಲಸನಾದ್ರು ಕೊಡಿ ಅವ್ರಿಗೆ, ಖುಷಿ ಆಗುತ್ತೆ ಅವ್ರು ಮಾಡಿರೋದು ಅಂತ. ಗಂಡು ಮಕ್ಕಳು ಆಗಲಿ ಹೆಣ್ಮಕ್ಳಾಗಲಿ ಏನೋ ಒಂದು ಅನಿವಾರ್ಯ ಅಂತ ಇರುತ್ತೆ ಅಲ್ವಾ. ಹಾಗೆ ಅವನ ತಮ್ಮನಿಗೂ ಕೂಡ ಊಟ ಮಾಡಿಸ್ತಿದ್ದಾನೆ. ಅವನು ಊಟ ಮಾಡಿ ಅವನ ತಮ್ಮನಿಗೂ ಊಟ ಮಾಡಿಸ್ತಾವನೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗದೆ ಅಂದ್ಕೊಳ್ತೀನಿ. ಇದು ನೋಡಿ, ಇದು ನಮ್ಮ ಮನೆಯಲ್ಲಿ ಬೆಳೆದಿರೋದು. ನಾನು ಕಸದೊಟ್ಟಿಗೆ ಒಂದು ಹೂವಿನ ಪುಂಡದಲ್ಲಿ ಹಾಕಿಟ್ಟಿದ್ದೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಬಾಯ್.